ಜಯಣ್ಣ ಮತ್ತು ಆರ್ ನಾರಾಯಣ ಅವರು ತೀರಿ ಹೋದ ಕಾರಣ ಸಂತಾಪ ಸೂಚನೆ.
BJP ಅವರು ಪಂಚಮಸಾಲಿ ಸಮಾಜದ ವಿರೋಧಿಗಳು
ನೀವೆಲ್ಲ ಸದಸ್ಯ ಅರ್ಥ ಮಾಡಿಕೊಳ್ಳಿ. ನಾವು ನೀವು ಇಲ್ಲಿ ಯಾರು ಪರ್ಮನೆಂಟ್ ಅಲ್ಲ, ನಾವು ನೀವು ಯಾರಲ್ಲಿ ಪರ್ಮನೆಂಟ್ ಅಲ್ಲ.
ನೀವು ಒಂದು ಕೈಗೊಂಡಂತಹ ನಿರ್ಣಯ ಇವತ್ತು ಆ ನೋವಿಗೆ BJP ಅವರು ಅವತ್ತು ಕೈಗೊಂಡಂತ ನಿರ್ಣಯ ಕಾರಣ ಸಮಾಜವನ್ನು ತಂದಿರೋದು.
ಇವತ್ತಲ್ಲ ನಾಳೆ ನಾವು ಕೂಡ ಸಾಯ್ಲಿಕ್ಕಿದೆ. ಹಿರಿಯ ಸದಸ್ಯರು, ಇಬ್ಬರು ಸದಸ್ಯರು ನಿಮ್ಮ ಸಂತಾಪ ಬಂದಾಗ ಮತ್ತೆ ಇಲ್ಲಿ ಯಾರು ಮಾತು ಏನಾಗುತ್ತೆ ವಿಚಾರ?
ನೀವು ಇವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ತಿರೋದು ಆಡಳಿತ ಪಕ್ಷದಲ್ಲಿದ್ದಾಗ ನೀವು
ಸಂತಾಪ ಸೂಚನೆ ಮಾಡಬಾರ್ದು ಅಂತ ಹೇಳಿದ್ರೆ ಅರ್ಥ ಉಂಟು ಇದಕ್ಕೆ? ಅಷ್ಟೊಂದು ಸ್ವಲ್ಪ ಗೌರವ ಕೊಡದೆ ಕೆಲಸ ಮಾಡಿ. ಈಗ ನಮ್ಮ ಹಿರಿಯ ಸದಸ್ಯ ನಮ್ಮನ್ನು ಅಗಲಿದ್ದಾರೆ. ಈಗ Obituary ಸಂತಾಪ ಸೂಚನೆ.
ಸನ್ಮಾನ್ಯ ಅಧ್ಯಕ್ಷರೇ,
ಹಿರಿಯ ಸದಸ್ಯ ತೀರಿ ಹೋಗಿದ್ದಾರೆ, ಸಂತಾಪ ಸೂಚನೆ. ದಯವಿಟ್ಟು ಹಿರಿಯ ಸದಸ್ಯ ತೀರಿ ಆಯ್ತು, ಹಿರಿಯ ಸದಸ್ಯರು ಆಯ್ತು, ತೀರಿ ಹೋಗಿದ್ದಾರೆ, ಅವರ ಸಂತಾಪ ಸೂಚನೆ. ಇಬ್ಬರ ಸಂತಾಪ ಸೂಚನೆ ಇದೆ. ಜಯಣ್ಣ ಮತ್ತು ಆರ್ ನಾರಾಯಣ ಅವರು ತೀರಿ ಹೋದ ಕಾರಣ ಸಂತಾಪ ಸೂಚನೆ.
BJP ಅವರು ಪಂಚಮಸಾಲಿ ಸಮಾಜದ ವಿರೋಧಿಗಳು
ನೀವೆಲ್ಲ ಸದಸ್ಯ ಅರ್ಥ ಮಾಡಿಕೊಳ್ಳಿ. ನಾವು ನೀವು ಇಲ್ಲಿ ಯಾರು ಪರ್ಮನೆಂಟ್ ಅಲ್ಲ, ನಾವು ನೀವು ಯಾರಲ್ಲಿ ಪರ್ಮನೆಂಟ್ ಅಲ್ಲ.
ಕೈಗೊಂಡಂತಹ ನಿರ್ಣಯ ಇವತ್ತು ಈ ಪರಿಸ್ಥಿತಿಗೆ ಆ ಸಮಾಜವನ್ನು ತಂದಿರೋದು.
ಇವತ್ತಲ್ಲ ನಾಳೆ ನಾವು ಕೂಡ ಸಾಯ್ಲಿಕ್ಕಿದೆ. ಆಲೋಚನೆ ಮಾಡಿ. ನಿಮ್ಮ ಸಂತಾಪ ಬಂದಾಗ ಮತ್ತೆ ಇಲ್ಲಿ ಯಾರು ಮಾತು ಏನಾಗುತ್ತೆ ವಿಚಾರ?
ನೀವು ಇವತ್ತು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಮಾತಾಡ್ತಿರೋದು ಆಡಳಿತ ಪಕ್ಷದಲ್ಲಿದ್ದಾಗ ನೀವು
ಸಂತಾಪ ಸೂಚನೆ ಮಾಡಬಾರ್ದು ಅಂತ ಹೇಳಿದ್ರೆ ಅರ್ಥ ಉಂಟು ಇದಕ್ಕೆ? ಅಷ್ಟೊಂದು ಸ್ವಲ್ಪ ಗೌರವ ಕೊಡದೆ ಕೆಲಸ ಮಾಡಿ. ಮತ್ತೆ ಬೊಬ್ಬೆ ಹಾಕಿ ಮತ್ತೆ ಮಾತಾಡ್ಲಿಕ್ಕೆ ಹೋಗ್ಬೇಡಿ.
ಸಮಾಜಕ್ಕೆ ದಾರಿ ಕಾಣ್ತಾ ಇದ್ದೀರಾ ನೀವು.
ಸಂತಾಪ ಸೂಚನೆ ನಡೆಯಲಿದ್ದಾನೆ. ಯಾಕೆಂತ ಒಂದು ಅರ್ಥ ಮಾಡಿಕೊಳ್ಬೇಕು. ಹಿರಿಯ ಸದಸ್ಯರು ನಿಮ್ಮಾಗೆ ಇಲ್ಲಿ ಬಂದು ಕೂತ್ಕೊಂಡಾಗೆ ನಮ್ಮ ನಿಮ್ಮಾಗೆ ಇಲ್ಲಿ ಬಂದು ಕೂತ್ಕೊಂಡವರು ನಮ್ಮನ್ನು ಸೇವೆ ಮಾಡಿ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರ ಬಗ್ಗೆ ಒಂದು ಎರಡು ಮಾತು ಹೇಳಿ ಸಂತಾಪ ಸೂಚನೆ ಮಾಡಿ ಕಲಾಪವನ್ನು ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡೋ ಬದಲು ಇದು ಸರಿಯಾಗುದಿಲ್ಲಲ್ಲ.
ಪ್ರತಿಪಕ್ಷದ ನಾಯಕರು ಮಾತಾಡ್ತಾರೆ, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ. ಸಭಾಧ್ಯಕ್ಷರೇ, ಮಾತಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ, ಮಾತಾಡಕ್ಕೆ ಅವಕಾಶ ಮಾಡಿಕೊಡಿ,
ಯಾವ ರೀತಿ ಆಗ್ತದೆ? ಸಂತಾಪ ಸೂಚನೆಗೆ ಅವಕಾಶ
ಮಾತಾಡಕ್ಕೊಂದು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಆಯ್ತು.
ಮತ್ತೆ ನಿರ್ಧಾರ ಮಾಡಿ, ಮಾತಾಡ್ಲಿಕ್ಕೆ ಒಂದು ಕೊಟ್ಟು ಮತ್ತೆ ನಿರ್ಧಾರ ಮಾಡಿ.
ಸಂತಾಪ ಸೂಚನೆಗೆ ಅವಕಾಶ ನೋಡಿ ಇವ್ರೆ, ನೋಡಿ, ಸಂತಾಪ ಸೂಚನೆ ಅವಕಾಶ ಮಾಡಿಕೊಡಿ.
ಮೊದಲು ಅವ್ರು ಮಾತಾಡ್ಲಿ, ಅವ್ರ ಮಾತೇನು ಅಂತ ಕೇಳಿಸ್ಕೊಳ್ಳಿ.
ಇಬ್ಬರು ಹಿರಿಯ ಸಚಿವರಾಗಿರುವಂತ ಸದಸ್ಯರ, ಮಾಜಿ ಸದಸ್ಯರಾಗಿರುವಂತ ಆರ್ ನಾರಾಯಣ ಅವರು ಮತ್ತು
ಅವ್ರು ಏನ್
ಮಾತಾಡ್ಲಿ, ಸಂತಾಪ ಮಾಡ್ಬಿಡ್ಲಿ.
ಜಯಣ್ಣ ಎಸ್ ಅವರು ಇವತ್ತು ತೀರೋಗಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ. ನೋಡಿ, ನಿಮ್ಮ ಉತ್ಸಾಹ ಮತ್ತು ಇದು ನನಗೆ ಅರ್ಥ ಆಗ್ತದೆ. ಒಂದು ಆಯ್ತು,
ಉತ್ಸಾಹ ಅಲ್ಲ ನೋವು, ಉತ್ಸಾಹ ಅಲ್ಲ ನೋವು, ಉತ್ಸಾಹ ಅಲ್ಲ ನೋವು.
ನಿಮ್ಮ ನೋವು, ಆಕ್ರೋಶ, ಉತ್ಸಾಹ ನನಗೆ ಅರ್ಥ ಆಯ್ತು. ನಾನು ಹೇಳ್ದಷ್ಟೇ
ಆ ನೋವಿಗೆ ಕಾರಣ ಯಾರು?
ಆಯ್ತು. ಇಲ್ಲಿಗ ಸರ್, ಈಗ ಇಲ್ಲಿ ನಮ್ಮ ಅತ್ಯಂತ ಹಿರಿಯ ಸದಸ್ಯರು,
ಆ ನೋವಿಗೆ BJP ನೇ ಕಾರಣ. ಆ ನೋವಿಗೆ BJP ಅವರು ಅವತ್ತು ಕೈಗೊಂಡಂತ ನಿರ್ಣಯ ಕಾರಣ.
ಇಬ್ಬರು ಸದಸ್ಯರು ನಮ್ಮಾಗೆ ಮತ್ತು ನಿಮ್ಮಾಗೆ ಇಲ್ಲಿ ನಮ್ಗಿಂತ ಹಿಂದೆ ಇಲ್ಲಿ ಬಂದು ಸದಸ್ಯರಾಗಿ ಬಂದು ಜನಸೇವೆ ಮಾಡಿ ಶಾಸಕರಾಗಿ ಈ ಇಂಥ ಎಲ್ಲ ಅಧಿವೇಶನ ಭಾಗವಹಿಸಿದ ಇಬ್ಬರು ನಮ್ಮನ್ನು ಇವತ್ತು ಅಗಲಿದ್ದಾರೆ. ಅವರಿಗೆ ಗೌರವಪೂರ್ವಕವಾಗಿ ಸಂತಾಪ ಸೂಚಿಸಿ ಅವರ ಕುಟುಂಬದ ನೋವನ್ನು ಕಡಿಮೆ ಮಾಡಿ ಅವ್ರಿಗೆ ಗೌರವ ಕೊಡೋ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಆದ್ರೆ ತಾವೆಲ್ಲ ಸಹಕಾರ ಕೊಡ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ವಿಧಾನಸಭೆಯ ಮಾಜಿ ಸದಸ್ಯರಾಗಿದ್ದ ಶ್ರೀ ಆರ್ ನಾರಾಯಣ್ ಮತ್ತು ಶ್ರೀ ಜಯಣ್ಣ ಎಸ್ ಅವರುಗಳು ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದದಿಂದ ತಿಳಿಯಬಯಸುತ್ತೇನೆ. ಶ್ರೀ ಆರ್ ನಾರಾಯಣ್ ರವರು ದಿನಾಂಕ 7 ಜುಲೈ 1943ರಂದು ತುಮಕೂರಿನಲ್ಲಿ ಜನಿಸಿದರು. BSc ಹಾಗೂ ಕಾನೂನು ಪದವೀಧರರಾಗಿದ್ದ ಶ್ರೀಯುತರು ವೃತ್ತಿಯಲ್ಲಿ ವಕೀಲರಾಗಿದ್ದರು. ಕ್ರೀಡೆ ಹಾಗೂ ವಿದ್ಯಾಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿದ ಅವರು ಬೆಳಗಾವಿ ವಿಧಾನಸಭಾ ಕ್ಷೇತ್ರದಿಂದ ಪ್ರಪ್ರಥಮ ಬಾರಿಗೆ 9ನೇ ವಿಧಾನಸಭೆಯನ್ನು ಪ್ರವೇಶಿಸಿದರು. ನಂತರ 10ನೇ ಹಾಗೂ 11ನೇ ವಿಧಾನಸಭೆಗೆ ಪುನರಾಯ್ಕೆಗೊಂಡಿದ್ದರು. ಹಿರಿಯ ರಾಜಕಾರಣಿ ಶ್ರೀ ಆರ್ ನಾರಾಯಣರವರು ದಿನಾಂಕ 12/12/2024ರಂದು ಮುಂಜಾನೆ ನಿಧನ ಹೊಂದಿರುತ್ತಾರೆ. ಜಯಣ್ಣ ಎಸ್. ಶ್ರೀ ಜಯಣ್ಣ ಎಸ್ ಅವರು ದಿನಾಂಕ 9/9/1951ರಂದು ಕೊಳ್ಳೇಗಾಲದಲ್ಲಿ ಜನಿಸಿದರು. MA ಪದವೀಧರರಾಗಿದ್ದ ಶ್ರೀಯುತರು ವೃತ್ತಿಯಲ್ಲಿ ಕೃಷಿಕರಾಗಿದ್ದು ರೇಷ್ಮೆ ಉದ್ಯಮಿಯೂ ಆಗಿದ್ದರು. ಪ್ರಸ್ತುತ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದ ಶ್ರೀಯುತರು ಕೊಳ್ಳೇಗಾಲ ಕ್ಷೇತ್ರದಿಂದ 1994ರಲ್ಲಿ 9ನೇ ವಿಧಾನಸಭೆಗೆ ಪ್ರಪ್ರಥಮ ಬಾರಿಗೆ ಆಯ್ಕೆಗೊಂಡು ನಂತರ 2013ರಲ್ಲಿ 14ನೇ ವಿಧಾನಸಭೆಗೆ ಪುನರಾಯ್ಕೆಗೊಂಡಿದ್ದರು. ಹಿರಿಯ ರಾಜಕಾರಣಿ ಶ್ರೀ ಜಯಣ್ಣ ಎಸ್ ಅವರು ದಿನಾಂಕ 10/12/2024ರಂದು ನಿಧನ ಹೊಂದಿರುತ್ತಾರೆ. ಬಹುಶಃ ಇದರಲ್ಲಿ ಆರ್ ನಾರಾಯಣರವರು ಬಹುಶಃ ಅತ್ಯಂತ ಹಿರಿಯರಾಗಿ ತನ್ನ ಸೇವೆ ಸಲ್ಲಿಸಿದ್ದರು. ಬಹುಶಃ ಅವರ ಆತ್ಮಕ್ಕೆ ಕೂಡ ಶಾಂತಿ ಕೋರಿ ಜಯಣ್ಣ ಎಸ್ ಅವರು ನಮ್ಮ ಕೊಳ್ಳೇಗಾಲದಲ್ಲಿ ಬಹುಶಃ ಇವತ್ತು ಶಾಸಕರಾಗಿದ್ದರು. ನಾನು ಕೂಡ ಅಲ್ಲಿ 1.5 ವರ್ಷ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದೆ ಅವರು ಶಾಸಕರಾಗಿದ್ದಾಗ. ಅತ್ಯಂತ ಸರಳ ಮತ್ತು ಸೌಮ್ಯ ಮತ್ತು ಸಮಾಧಾನದ ಒಂದು ವ್ಯಕ್ತಿತ್ವದ ಒಂದು ರಾಜಕಾರಣಿಯಾಗಿ ಶಾಸಕರಾಗಿ ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದು ಹೇಳಲಿಕ್ಕೆ ಬಹುಶಃ ನಾನು ನಿಮಗೆ ಬಯಸ್ತೇನೆ. ಅವರ ಆತ್ಮಕ್ಕೂ ಕೂಡ ಶಾಂತಿ, ಅವರ ಆತ್ಮಕ್ಕೆ ಶಾಂತಿ ಕೋರಿ ಅವರ ಕುಟುಂಬಸ್ಥರಿಗೆ, ಅವರ ಅಭಿಮಾನಿ ವರ್ಗದವರಿಗೆ ಅವರ ನೋವನ್ನು, ಅವರ ಅಗಲಿಕೆ ನೋವನ್ನು ತನ್ನ ಶಕ್ತಿ ಪರಮ ಕೊಡಲಿ ಹೇಳಿಕೊಂಡು ಬಹುಶಃ ನಾನು ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಹೇಳ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.